ನಮಸ್ಕಾರ, ನನ್ನ ಹೆಸರು ಕ್ಷೀರಲಿಂಗಾಚಾರಿ. ಆ ಜಗನ್ಮಾತೆ ಶ್ರೀ ಕಾಳಿಕಾ ದೇವಿಗೆ ನಮಸ್ಕರಿಸುತ್ತಾ ಇವತ್ತಿನ ವಿಡಿಯೋ ಮಾಡೋ ಕಾರಣವೇನಪ್ಪ ಅಂತಂದರೆ, ಮೊದಲು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಫಾಲೋ ಮಾಡಿ. ಮಕ್ಕಳ ಸಂತಾನ ಯೂಟ್ಯೂಬ್ ಚಾನಲ್ನ ತುಂಬ ವೇಗವಾಗಿ ಬೆಳೆಸಿ. ಪ್ರತಿಯೊಂದು ವಿಡಿಯೋನೂ ನಿಮ್ಮ ಮುಂದೆ ತಂದಿಡ್ತಿದ್ದೇನೆ ನಾನು. ಪ್ರತಿಯೊಂದು ಗಿಡಮೂಲಿಕೆ ಮತ್ತೊಂದು ಅದರಲ್ಲಿ ಏನು ಕೆಲಸ ಆಗ್ತದ ಎಲ್ಲವೂ ತಂದು ನಿಮ್ಮ ಮುಂದೆ, ಪ್ರೇಕ್ಷಕರ ಮುಂದೆ ಇರೋ ಕರ್ತವ್ಯ ನಂದು. ಜೈ ಕಾಳಿಕಾ ಮಾತೆ. ಇವತ್ತು ವಿಡಿಯೋ ಮಾಡೋ ಕಾರಣವೇನಪ್ಪ ಅಂತಂದರೆ, ಕಕ್ಕೆ ಗಿಡದ ಒಂದು ವಸ್ತುವಿನ, ಕಕ್ಕೆ ಗಿಡದಲ್ಲಿ ಬಿಡುವಂಥ ಒಂದು ವಸ್ತುವಿನ ಬಗ್ಗೆ ನಾನು ತಿಳಿಸಲು ಇಷ್ಟಪಡ್ತಾ ಇದ್ದೀನಿ. ನೋಡ್ಕೊಂಬರ್ರಿ, ನೋಡ್ರಿ ಹೇಗಿದೆ ಇದು. ನೋಡಿದ್ರಾ ಹೇಗಿದೆ ಇದು? ಕಕ್ಕೆ ಗಿಡದ ಒಳಗಡೆ ಬಿಡುತ್ತೆ ಇದು. ಈ ಥರ ಜೋತ್ ಬಿದ್ದಿರುತ್ತೆ, ಕಕ್ಕೆ ಗಿಡ ಅಂತಾರೆ ಅದಕ್ಕೆ. ಇವು ಏನು ಕೆಲಸ ಮಾಡ್ತಾವಪ್ಪ ಅಂತಂದರೆ, ಯಾರ ಮನೆಯಲ್ಲಿ ಬರೇ ಬಿಟ್ಟು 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 ಜ್ವರಗಳು ಬರ್ತವೆ, ಒಂದು 2 ತಿಂಗಳಿಗೊಮ್ಮೆ ಆರಾಮಿಲ್ದಂಗೆ ಆಗ್ತದೆ, ಅವರಿಗೆ ಒಟ್ಟ ಮನೆಗೆ ಏಳಿಗೆ ಆಗಲ್ಲ, ಆ ಮನೆಗೆ ಕೆಟ್ಟ ದೃಷ್ಟಿ ಬಿದ್ದಿರ್ತದ, ಆ ಮನೆಗೆ ಮಾಟ ಮಂತ್ರ ಆಗಿರ್ತದ, ಆ ಮನೆಗೆ ಪೂರ್ತಿ ಏಳಿಗೆನೇ ಇಲ್ದಂಗೆ ಆಗಿಬಿಟ್ಟಿರ್ತದ, ಆ ಮನೆ ಒಳಗಡೆ ಮನಸ್ಸು ಶಾಂತಿ ಇರಲ್ಲ, ಆ ಮನೆ ಒಳಗಡೆ ಕಾಲು ನಿಂದ್ರಲ್ಲ, ಆ ಮನೆ ಒಳಗಡೆ ಒಂಥರ ಏನೋ ಒಂಥರ ಕೆಟ್ಟದೇನೋ ಒಂಥರ ಆವರಿಸಿದಂಥ ಸೂಚನೆ ಆಗ್ತಾ ಇರ್ತದ. ಒಂಥರ ಕೆಟ್ಟದು, ಕೆಟ್ಟ ಕೆಟ್ಟ ಕನಸುಗಳು ಬಿಡ್ತಾ ಇರ್ತವೆ. ಎಲ್ಲ ರೀತಿಲಿ ಆ ಮನೆ ಒಳಗಡೆ ಏನೋ ಒಂದು ಕೆಟ್ಟದಾದ ಕೆಟ್ಟ ಎನರ್ಜಿ ಮನೆ ಒಳಗಡೆ ತುಂಬ್ಕೊಂಡದಪ್ಪ ಅಂದ್ರೆ, ಯಾವುದೋ ಒಂದು ಭೂತ ದೆವ್ವ ಗಾಳಿ ಈ ಥರ ಮನೆ ಒಳಗಡೆ ಅಂಟ್ಕೊಂಡದಪ್ಪ, ಬಿಟ್ಟು ಹೋಗ್ತಾ ಇಲ್ಲ, ಮನೆಗೆ ಏಳಿಗೆ ಆಗ್ತಾ ಇಲ್ಲ, ತಂದ ರೊಕ್ಕ ಮನೆ ಒಳಗೆ ನಿಂದಿರ್ತಾ ಇಲ್ಲ, ಮತ್ತೆ ಯಾವ್ದು ಕೆಲಸ ಮಾಡಕ್ ಮನಸ್ಸು ಬರ್ತಾ ಇಲ್ಲ, ಕಾಲ್ ಕೈ ತುಂಬ ಅರಿತಾ ಅರಿತಾ ಇರುತ್ತೆ, ತಲೆ ನೋಯೋದು, ಒಂಥರ ಮನುಷ್ಯನಾಗ ಮನಸ್ಸಿಗೆ ಏನೋ ಒಂಥರ ಕೆಟ್ಟದಾಗದಪ್ಪ ನಮ್ಮ ಮನೆ ಒಳಗಡೆ ಅಂತ ಅನಿಸ್ತಾ ಇದ್ರೆ, ಮಾಟ ಮಂತ್ರ ಆಗ್ಯದಪ್ಪ ಅಂತ ಅನಿಸ್ತಾ ಇದ್ರೆ, ಒಟ್ಟಿನಲ್ಲಿ ಮನೆ ಒಳಗಡೆ ಒಂಥರ ಕೆಟ್ಟ ವಾತಾವರಣ ನಿರ್ಮಾಣವಾದ್ರೆ, ಬರೀ ಮನೆ ಒಳಗಡೆ ಈಟೀಟಿಗೆ ಜಗಳಗಳು ಆಗ್ತಾ ಇರ್ತವೆ. ಎದಕ್ಕೆ ಜಗಳ ಆಗ್ತಾವ ಅಂತಾನೆ ಗೊತ್ತಾಗಲ್ಲ. ಆ ಥರ ಒಂದು ಸಿಚುವೇಶನ್ ಮನೆ ಒಳಗಡೆ ಆಗ್ತಿರ್ತದೆ. ಅಂಥವ್ರಿಗೆ ನೋಡಪ್ಪ ಏನು ಮಾಡ್ಬೇಕಂದ್ರೆ, ಈ ಕಕ್ಕೆ ಗಿಡದ ಕಾಯಿ ಏನು ಮಾಡ್ಬೇಕಪ್ಪ ಅಂದ್ರೆ, 4 ಕಕ್ಕೆ ಗಿಡದ ಕಾಯಿ ತೆಗೆದುಕೊಳ್ಳಬೇಕು. 4 ಕಕ್ಕೆ ಗಿಡದ ಒಂದು ಈ ಥರ ಕರ್ಗಾಗಿ ಹಣ್ಣಾಗಿರ್ತಾವಲ್ಲ, ಈ ಥರ ತೆಕ್ಕೊಳ್ಳಬೇಕು. ವಿಧಿಪೂರ್ವಕವಾಗಿ ಪೂಜೆ ಮಾಡಿ ತಂದಿರ್ಬೇಕಿದು. ಬರೀ ಹೋಗಿ ಗಿಡಕ್ಕೆ ಹರ್ಕೊಂಬಂದ್ರಲ್ಲ, ಅದಕ್ಕೊಂದು ಮಂತ್ರ ಇರ್ತದ. ಆ ಮಂತ್ರ ಹೇಳಿ ಉಪದೇಶನ ಮಾಡಿ, ಇಂಥ ಕೆಲ್ಸಕ್ಕೆ ನೀನು ಒಯ್ಯಕತ್ನಿ ಅಂತ ಹೇಳಿ ಮಂತ್ರ ಹೇಳಿ ಎಲ್ಲ ಒಟ್ಟು ಹೇಳಿ ತಂದು ಕೇಸಿ ಇಲ್ಲಿ ಬಿಳಿ ದಾರ ಕಟ್ಟಬೇಕು. ಬಿಳಿ ದಾರ ಅಂದ್ರೆ ಶಿವನ ಸಂಕೇತ. ಇಲ್ಲಿ ಒಂದು ಬಿಳಿ ದಾರ ಕಟ್ಟಬೇಕು, ಅದು ಶಿವನ ಸಂಕೇತ. ಇಲ್ಲಿ ಒಂದು ಕೆಂಪು ದಾರ ಕಟ್ಟಬೇಕು, ಅದು ಶಕ್ತಿಯ ಸ್ವರೂಪ. ಅಂದ್ರೆ ಶ್ರೀ ಪಾರ್ವತಿ ದೇವಿ ಮಹಾಕಾಳಿ ಜಗನ್ಮಾತೆ ಸಂಕೇತ ಕೆಂಪು ದಾರ. ಇಲ್ಲಿ ಬಿಳಿ ದಾರ ಕಟ್ಟಬೇಕು, ಪರಮೇಶ್ವರನನ್ನು ಆಹ್ವಾನಿಸಿದಂಗೆ. ಇಲ್ಲಿ ಕೆಂಪು ದಾರ ಕಟ್ಟಬೇಕು, ಶ್ರೀ ಪಾರ್ವತಿನ ಆಹ್ವಾನಿಸಿಕೊಂಡಂಗೆ. ಕಟ್ಟಿ ಯಾರ ಮನೆಗಡೆ ಏಳಿಗೆ ಆಗೋದಿಲ್ಲ, ಯಾರ ಮನೆ ಕೆಟ್ಟದಾಕತ್ತಿದೆ, ಬರೀ ಜಗಳ ಕತ್ತೇವ, ದಣ ದಾಪ್ಟಿ ಬರಕತ್ತಿದ, ಮನೆ ಒಳಗಡೆ ಏನೋ ಒಂದು ಕೆಟ್ಟ ಎನರ್ಜಿ ಅದ, ಒಂದು ದೆವ್ವಭೂತ ಕಾಟ ಅದ, ಒಂದು ಪ್ರತಿಯೊಂದು ಅದ ಅಂದ್ರೆ ಅದನ್ನ ಮನೆಯಿಂದ ಹೊರಗಡೆ ಒಕ್ಕೊಡ್ಬೇಕಂದ್ರೆ ಈ ಕಕ್ಕೆಕಾಯಿ ಗಿಡಕ್ಕೆ ಇಲ್ಲೊಂದು ಬಿಳಿ ದಾರ, ಇಲ್ಲೊಂದು ಕೆಂಪು ದಾರ ಕಟ್ಟಿ, ಇಲ್ಲೊಂದು ಯಂತ್ರ ಬರುತ್ತೆ. ಇಲ್ಲಿ ಒಂದು ಯಂತ್ರ ಕಟ್ಟಿಬಿಟ್ಟು ನಾಲ್ಕು ಮೂಲೆ ಇರ್ತದೆ ನೋಡು, ಮೂಲೆ ಮೂಲೆಗೆ ಈ ಥರ ಮನೆ ಒಳಗಡೆ ಇಡಬೇಕು. ಈ ಮೂಲೆಗೊಂದು ಈ ಥರ, ಈ ಮೂಲೆಗೊಂದು ಇಡಬೇಕು. ಮತ್ತೆ ಈಚೆ ಮೂಲೆ ಇರ್ತದಲ್ಲ, ಈ ಮೂಲೆಗೊಂದು ಇಡಬೇಕು. ಮನೆ ಒಳಗಡೆ ನಾಲ್ಕು ಮೂಲೆಗೆ ಈ ಥರ ಇಡಬೇಕು. ಇಟ್ಟು ಒಂದು 11 ದಿನ ಆ ಮೂಲೆ ಒಳಗಡೆ ಇರಬೇಕು. ನಾಲ್ಕು ಮೂಲೆ ಒಳಗಡೆ, ಆ ಮನೆ ಒಳಗಡೆ ನಾಲ್ಕು ಮೂಲೆಗೆ ಈ ಥರ ಕಕ್ಕೆ ಹಣ್ಣುಗಳನ್ನು ನಾಲ್ಕು ಮೂಲೆಗೆ ಮಿನಿಮಮ್ 11 ದಿನ ಇಡಬೇಕು. ಇಟ್ಟರೆ ಆ ಮನೆ ಒಳಗಿರೋ ಕೆಟ್ಟ ದೃಷ್ಟಿಗಳು, ಜನದ ದೃಷ್ಟಿ, ದೆವ್ವ ಪಿಚಾಚಿ, ಮನೆಯಲ್ಲಿರುವಂಥ ಕೆಟ್ಟ ದೃಷ್ಟಿಗಳು ಎಲ್ಲಷ್ಟು ಎನರ್ಜಿ ಎಲ್ಲ ಇದ್ರೊಳಗಡೆ ಹೋಗಿಬಿಡ್ತದೆ. ಇವು ಎಳ್ಕೊಂಡ್ಬಿಡ್ತವೆ, ಈ ನಾಲ್ಕು ಇದ್ರೊಳಗಡೆ ಹೋಗಿಬಿಡ್ತವೆ. ಹೋಗಿ ಎಲ್ಲಷ್ಟು ಕೆಟ್ಟದು ದೆವ್ವ ಪಿಚಾಚಿ ಇದ್ರೊಳಗಡೆ ಹೋಗ್ತವೆ. ನಿಮ್ಮ ಮನೆಗೆ ಯಾರನ್ನ ಮಾಟ ಮಂತ್ರ ಮಾಡಿಸಿದ್ವಿ ಎಳ್ಕೊಂಡ್ಬಿಡ್ತವೆ. ಮತ್ತೆ ಮನೆ ಕೆಟ್ಟ ದೃಷ್ಟಿಗಳು ಬಿದ್ದು ಎಳ್ಕೊಂಡ್ಬಿಡ್ತವೆ. ಎಲ್ಲ ನಿಮ್ಮ ಮನೆಗೆ ಏನು ಕೆಟ್ಟದಿರ್ತ 11 ದಿನದ ಒಳಗಡೆ ಇದ್ರೊಳಗಡೆ ಹೋಗಿಬಿಡ್ತವೆ. ನಿಮ್ಮ ಮನೆ ಒಳಗೆ ಇಟ್ಕೊಂಡ್ರೆ 12ನೇ ದಿನ ತೆಗೆದುಕೊಂಡು ಇವ್ರನ್ನ ತೆಗೆದುಕೊಂಡು ಹೋಗಿ ಸ್ಮಶಾನ ಅಂದರೆ ರುದ್ರಭೂಮಿ, ಆ ರುದ್ರಭೂಮಿಯಲ್ಲಿ ಎಸ್ದು ಬರಬೇಕು. ಎಸ್ದು ಬಂದ ಮೇಲೆ ಗೋವಿನ ಆಕಳ ಪಂಚಮಿ ತಂದು ಮನೆ ಒಳಗಡೆ ಹೊಡೆದು ಬಿಟ್ರೆ ಎಲ್ಲ ರೀತಿಯ ಸಮಸ್ಯೆ ಕ್ಲಿಯರ್. ನಿಮ್ಮ ಮನೆ ಒಳಗೆ ಮಾಟ ಮಂತ್ರ ದೆವ್ವ ಪಿಚಾಚಿ ಎಲ್ಲವೂ ಬಿಟ್ಟು ಹೋಗ್ತಾವಂತ ನಾನು ಹೇಳಲು ಇಷ್ಟಪಡ್ತಾ ಇದ್ದೇನೆ. ಅಕ್ಕಿ ಗಿಡದ ತಂತ್ರ ಇಷ್ಟಿದೆ ನೋಡ್ರಿ. ಯಾರಾದರೂ ಮಾಡ್ಕೋಬಹುದು. ನೀವು ಮಾಡ್ಕೊಕ್ ಬರಲ್ಲ, ನಮ್ಮ ಬೆಲೆ ಬಂದ್ರೆ ನಾವು ಮಾಡಿಕೊಡ್ತೀವಿ. ನಿಮ್ಮ ಮನೆ ಒಳಗೆ ಇಟ್ಟರೆ ಎಲ್ಲಷ್ಟು ಕೆಟ್ಟದು ಮನೆಯಿಂದ ಹೊರಗಡೆ ಓಡಿಸುವ ತಂತ್ರ. ನಿಮ್ಮ ಮನೆ ಒಳಗಡೆ ಒಳಗಿದ್ದದ್ದೆಲ್ಲ ಕೆಟ್ಟದು, ಒಳ್ಳೆ ಕೆಟ್ಟದೇನು ಇರ್ತದಲ್ಲ, ದೆವ್ವ ಪಿಚಾಚಿ ಮತ್ತೆ ಮಂದಿ ಕೆಟ್ಟ ದೃಷ್ಟಿಗಳು, ಮನೆಗೆ ಏಳಿಗೆ ಆಗ್ತಾ ಇಲ್ಲ ಅಂತಂದ್ರೆ ಎಲ್ಲ ಒಂಥರ ಕೆಟ್ಟದ್ದು ಆವರ್ಸ್ಕೊಂಡಿರ್ತದೆ ಅದ್ರೊಳಗಡೆ. ಎಲ್ಲಷ್ಟು ಈ ಕಕ್ಕೆ ಗಿಡದೊಳಗಡೆ ಎಲ್ಲ ಈ ಕಕ್ಕೆ ಗಿಡದೊಳಗಡೆ ಹೋಗ್ಬಿಡ್ತದೆ 11 ದಿನದ ಪಟ್ಟಿಗೆ. 12ನೇ ದಿನ ಒಯ್ದು ರುದ್ರಭೂಮಿಯಲ್ಲಿ ಎಷ್ಟು ಬಂದರೆ ನಿಮ್ಮ ಮನೆಯಲ್ಲಿ ಇರೋ ಎಲ್ಲ ರೀತಿಲೇ ಕ್ಲಿಯರ್ ಆಗಿಬಿಡ್ತದೆ ಅಂತ ಹೇಳಕ್ ನಾ ಇಷ್ಟಪಡ್ತಿದ್ದೀನಿ. ಜೈ ಕಾಳಿಕೆ ಮಾತೆ.